ಎಜ್ರ ಪುಸ್ತಕದಿಂದ ಒಬ್ಬ ವ್ಯಕ್ತಿಯನ್ನು ನಿಮ್ಮೆಲ್ಲರಿಗೆ ನಾನು ಪರಿಚಯಿಸಬೇಕೆಂದು ಬಯಸುತ್ತೇನೆ. ಆ ವ್ಯಕ್ತಿಯ ಹೆಸರೇನೆಂದರೆ ಜೆರುಬ್ಬಾಬೆಲ್. ಜೆರುಬ್ಬಾಬೆಲಿನ ಹೆಸರಿನ ಅರ್ಥವೇನೆಂದರೆ ಬಾಬೇಲ್ ಎಂಬ ಪದ ಅದರಲ್ಲಿ ನಾವು ನೋಡ್ತೇವೆ. ಬಾಬೇಲ್ ಅಂದರೆ ಅರ್ಥವೇನು? ತಾರುಮಾರಾಗಿದೆ. ಆ ಹೆಸರು ಯಾಕೆ ಬಂತು ಹೇಳಿ? ತಾರುಮಾರ್ ಎಂಬ ಹೆಸರು ಯಾಕೆ ಬಂತು? ಆದಿ ಪ್ರಜೆಗಳು ಒಂದು ದೊಡ್ಡ ನಿರ್ಮಾಣದೊಳಗೆ ಕೈ ಹಾಕುತ್ತಾರೆ. ಒಂದು ದೊಡ್ಡ ಆಕಾಶಕ್ಕೆ ಮುಟ್ಟುವಷ್ಟು ಗೋಪುರ ಕಟ್ಟಬೇಕೆಂದು ಬಯಸಿ ಅವರು ತಮ್ಮ ಪ್ರಯತ್ನ ಪ್ರಾರಂಭಿಸುತ್ತಾರೆ. ನಮ್ಮ ಜೀವಿತದಲ್ಲಿ ಪ್ರತಿದಿನ ಒಂದಲ್ಲ ಒಂದು ಪ್ರಯತ್ನ ಪ್ರಾರಂಭಿಸುತ್ತಾ ಇರ್ತೇವೆ. ಅದು ಉದ್ಯೋಗ ಪ್ರಯತ್ನ ಆಗಿರಬಹುದು, ನೂತನ ವ್ಯಾಪಾರ ಪ್ರಯತ್ನ ಆಗಿರಬಹುದು, ಇಲ್ಲವೇ ಒಂದು ಕಾಲೇಜ್ ಆಗಿರಲಿ ಅಥವಾ ಇನ್ನೊಂದು ಕಾಲೇಜಿನಲ್ಲಾಗಲಿ ಸೀಟ್ ಸಂಪಾದಿಸುವ ಪ್ರಯತ್ನ ಆಗಿರ್ಬೋದು, ಇಲ್ಲವೇ ಆರೋಗ್ಯವನ್ನು ಚೇತರಿಸಿಕೊಳ್ಳುವಂತಹ ಪ್ರಯತ್ನ ಆಗಿರ್ಬೋದು, ಕುಟುಂಬ ಕಟ್ಟಿಕೊಳ್ಳುವ ಪ್ರಯತ್ನ ಆಗಿರ್ಬೋದು, ಆರ್ಥಿಕವಾಗಿ ಬಲ ಹೊಂದುವ ಪ್ರಯತ್ನ ಆಗಿರ್ಬೋದು, ಆತ್ಮಿಕವಾಗಿ ನಮ್ಮ ಜೀವಿತಗಳನ್ನು ಸ್ಥಿರಪಡಿಸಿಕೊಳ್ಳುವ ಪ್ರಯತ್ನ ಆಗಿರಬಹುದು, ದೇವರಿಗೆ ಅಂಗೀಕಾರವಾಗಿ ಜೀವಿಸಬೇಕೆಂಬ ಪ್ರಯತ್ನ ಆಗಿರಬಹುದು, ಇಲ್ಲವೇ ಇತರ ದೇಶಕ್ಕೆ ಹೋಗುವ ಪ್ರಯತ್ನ ಆಗಿರಬಹುದು, ಓದುವುದರ ನಿಮಿತ್ತ ಆಗಿರ್ಬೋದು, ಉದ್ಯೋಗದ ನಿಮಿತ್ತ ಆಗಿರ್ಬೋದು, ಮಕ್ಕಳ ವಿವಾಹ ವಿಷಯದಲ್ಲಿ ಕೂಡ ಪ್ರಯತ್ನಗಳು ಜರುಗುತ್ತಾ ಇರ್ತವೆ. ಪ್ರತಿದಿನ ಒಂದಲ್ಲ ಒಂದು ಪ್ರಯತ್ನ ನಾವು ಮಾಡ್ತಲೇ ಇರ್ತೇವೆ. ಆದರೆ ದಯವಿಟ್ಟು ಗಮನಿಸಿ ಪ್ರಿಯರೇ, ಈ ಪ್ರಯತ್ನಗಳೆಲ್ಲ ಸಫಲಗೊಳ್ಳಬೇಕಾದರೆ ಆ ಪ್ರಯತ್ನಗಳಲ್ಲಿ ದೇವರಿರಬೇಕು. ದೇವರು ನಿಮ್ಮ ಸಂಗಡ ಇಲ್ಲದೇ ಇರುವಾಗ ನೀವು ಯಾವುದೇ ಪ್ರಯತ್ನ ಮಾಡಿದ್ರೆ ಆ ಪ್ರಯತ್ನಗಳು ಯಾವುದೂ ಕೂಡ ಫಲಿಸಲು ಸಾಧ್ಯವಿಲ್ಲ. ಮೋಶೆ ಹೇಳೋದೇನೆಂದರೆ, ದೇವರೇ, ನೀನು ನಮ್ಮ ಸಂಗಡ ಬರದೇ ಇರುವುದಾದರೆ ನಾವು ಇಲ್ಲಿಂದ ಮುಂದಕ್ಕೆ ಹೋಗುವುದೇ ಇಲ್ಲ ಅನ್ನುತ್ತಾನೆ ಎಂದು ಹೀಗೆ ಖಚಿತವಾಗಿ ದೇವರಿಗೆ ಹೇಳುತ್ತಾನೆ. ದೇವರು ಯಾಕೆ ಬರುವುದಿಲ್ಲ ಅನ್ನುತ್ತಾರೆ ಗೊತ್ತಾ? ನೀವು ವಿಧೇಯರಾಗದ ಪ್ರಜೆಗಳಾಗಿದ್ದೀರಿ. ನೀವು ನನ್ನ ಮಾತು ಕೇಳ್ತಾ ಇಲ್ಲ. ನೀವು ನಿಮ್ಮ ಇಷ್ಟಾನುಸಾರವಾಗಿ ಜೀವಿಸುತ್ತಾ ನಾನು ನಿಮ್ಮ ಸಂಗಡ ಬರಬೇಕೆಂದು ಕೋರುತ್ತಾ ಇದ್ದೀರಿ. ಒಂದು ವೇಳೆ ನಾನೇನಾದರೂ ಬಂದರೆ ನಿಮ್ಮನ್ನು ಸಾಯಿಸುತ್ತೇನೆ. ನೀವು ಮಾಡುತ್ತಿರುವ ಪಾಪ ನೋಡಿ ನೋಡಿ ಮೌನವಾಗಿರದೆ ನಾನು ನಿಮ್ಮನ್ನು ಶಿಕ್ಷಿಸುತ್ತೇನೆ. ನಿಮ್ಮನ್ನು ಶಿಕ್ಷಿಸಲಾರದೆ ಇರಬೇಕಾದರೆ ನಿಮ್ಮೊಂದಿಗೆ ಬರಲಾರದೆ ಇರೋದೇ ಬೆಟರ್. ಮೋಶೆ ಪಶ್ಚಾತ್ತಾಪ ಪಡ್ತಾನೆ, ಮೋಶೆ ಬೇಡಿಕೊಳ್ಳುತ್ತಾನೆ, ಮೋಶೆ ಮೊರೆಯಿಡುತ್ತಾನೆ, ಪ್ರಜೆಯ ಪರವಾಗಿ ದೇವರ ಸನ್ನಿಧಿಯಲ್ಲಿ ಗೋಳಾಡುತ್ತಾನೆ. ಅಯ್ಯಾ, ದಯವಿಟ್ಟು ನಮ್ಮನ್ನು ಜ್ಞಾಪಕ ಮಾಡಿಕೋ, ನೀನು ಬರಲ್ಲ ಅಂದ್ರೆ ಹೇಗೆ ದೇವರೇ, ನಮ್ಮೊಂದಿಗೆ ನೀನು ಬರಬೇಕು ಎಂದು ಹಾಗೆ ಬೇಡಿಕೊಂಡು ತಾನು ಪಶ್ಚಾತ್ತಾಪಪಟ್ಟು ತನ್ನ ಪ್ರಜೆಗಳ ಪರವಾಗಿ ವಿಜ್ಞಾಪನೆ ಮಾಡಿ ದೇವರಿಗೆ ಮೊರೆಯಿಟ್ಟು ದೇವರ ಸನ್ನಿಧಿಯನ್ನು ಆಶಿಸಿ ಆಕಾಂಕ್ಷಿಸುತ್ತಾನೆ. ಮೋಶೆಗೆ ಚೆನ್ನಾಗಿ ಗೊತ್ತಿತ್ತು, ದೇವರು ಅವನ ಸಂಗಡವಿಲ್ಲದಿದ್ದರೆ ಮೋಶೆ ಏನು ಮಾಡಲಾರನೆಂದು. ತಂದೆ ತಾಯಿಗಳೇ, ದೇವರ ಜೊತೆಯೇ ಇರುವಿಕೆ ನಮ್ಮೊಂದಿಗಿಲ್ಲದೆ, ದೇವರ ಸಹಾಯವಿಲ್ಲದೆ ನಾವು ಕೂಡ ಏನು ಮಾಡ್ಲಿಕ್ಕಾಗೋದಿಲ್ಲ. ಪ್ರಯತ್ನ ಮಾಡಬಹುದೇನೋ, ಆ ಪ್ರಯತ್ನದಲ್ಲಿ ಜಯ ಸಾಧಿಸುವಂಥದ್ದು ಸಾಧ್ಯವೇ ಇಲ್ಲ. ಇವರು ಪ್ರಯತ್ನ ಮಾಡ್ತಾರೆ ಅಂದರೆ ಪ್ರಾರಂಭಿಸ್ತಾರೆ, ಅಸ್ತಿವಾರ ಹಾಕ್ತಾರೆ, ಬಾಬೆಲ್ ಗೋಪುರಕ್ಕೆ ಅಸ್ತಿವಾರ ಹಾಕ್ತಾರೆ, ಅದನ್ನು ಪ್ರಾರಂಭಿಸುತ್ತಾರೆ. ಆದರೆ ಪೂರ್ತಿ ಮಾಡ್ಲಿಕ್ಕಾಗಲಿಲ್ಲ, ಅರ್ಧದಲ್ಲಿ ಅದನ್ನು ನಿಲ್ಲಿಸಬೇಕಾಯಿತು. ಕಾರಣವೇನೆಂದರೆ ಅವರು ಪಡುವ ಪ್ರಯತ್ನದಲ್ಲಿ ದೇವರಿಗೆ ಸ್ಥಳವಿರಲಿಲ್ಲ.
ಅದಕ್ಕೆ ದೇವರೇನು ಮಾಡುತ್ತಾರೆ? ಅದಕ್ಕೆ ಬಾಬೇಲ್ ಎಂಬ ಹೆಸರಿಡುತ್ತಾರೆ. ಬಾಬೇಲ್ ಅಂದರೆ ಅದರ ಅರ್ಥ ಏನು? ತಾರು ಮಾರು, ತಾರುಮಾರಾಯಿತು. ಅವ್ರು ಆಶಿಸಿದ್ದು ಒಂದು, ಫೈನಲ್ ಆಗಿ ಹೊಂದಿಕೊಂಡಿದ್ದು ಇನ್ನೊಂದು. ನೀವು ಆಶಿಸಿದ್ದನ್ನು ಹೊಂದಿಕೊಳ್ಳಬೇಕಾದರೆ, ನಿಮ್ಮ ಆಸೆಗಳೆಲ್ಲ ಅಡಗಿಸಲ್ಪಡದೇ ಇರಬೇಕಾದರೆ, ನೀವು ಜಯ ಸಾಧಿಸಬೇಕೆಂದು ನೀವು ಆಶಿಸುತ್ತಿರುವುದಾದರೆ ನಿಮ್ಮ ಪ್ರಯತ್ನಗಳು ತಾರುಮಾರಾಗಬಾರದು, ತಲೆ ಕೆಳಗಾಗಬಾರದು. ಹಾಗೆ ತಲೆ ಕೆಳಗಾಗಲಾರದೆ ಇರಬೇಕಾದರೆ, ಅರ್ಧದಲ್ಲೇ ನಿಮ್ಮ ಪ್ರಯತ್ನ ನಿಲ್ಲಲಾರದೆ ಇರಬೇಕಾದರೆ, ನೀವು ಪ್ರಾರಂಭಿಸಿದ್ದು ಅರ್ಧದಲ್ಲಿಯೇ ನಿಂತು ಹೋಗಬಾರದು ಎಂದು ನೀವು ಬಯಸುವುದಾದರೆ ದೇವರೊಂದಿಗೆ ಪ್ರಾರಂಭಿಸಿ. ಅದು ಬಹಳ ಅವಶ್ಯಕವಾಗಿದೆ. ಇಲ್ಲಿ ಜರುಗಿದ್ದೇನೆಂದರೆ, ಬಾಬೇಲ್ ಎಂಬ ಈ ಹೆಸರು ಬರಲು ಕಾರಣವೇನೆಂದರೆ, ಅವರು ಒಂದು ಶಿಖರ ಕಟ್ಟುವ ಪ್ರಯತ್ನ ಅವರು ಮಾಡ್ತಿದ್ದಾರೆ. ಆದರೆ ಅವರ ಪ್ರಯತ್ನದಲ್ಲಿ ದೇವರಿಲ್ಲ, ದೇವರ ಚಿತ್ತವೂ ಇಲ್ಲ, ದೇವರಿಗೆ ಮಹಿಮೆ ಪಡಿಸಬೇಕೆಂಬ ಉದ್ದೇಶ ಕೂಡ ಇಲ್ಲ. ಸ್ವಾರ್ಥತೆ ಇತ್ತು. ಮಾತ್ರವಲ್ಲ, ಅವರಿಗೋಸ್ಕರ ಏನೋ ಒಂದು ದೊಡ್ಡ ಹೆಸರು ಪಡೆಯಬೇಕೆಂದು ಹೆಸರಿಗೋಸ್ಕರ ಅವರು ಆ ಗೋಪುರ ಕಟ್ಟುವ ಪ್ರಯತ್ನಕ್ಕೆ ಕೈ ಹಾಕುತ್ತಾರೆ. ನೀವು ದೇವರ ಮಹಿಮೆಗೋಸ್ಕರ ಅಲ್ಲದೆ ನಿಮ್ಮ ಹೆಸರಿಗೋಸ್ಕರ, ನಿಮ್ಮ ಪ್ರಖ್ಯಾತಿಗೋಸ್ಕರ ಏನೇ ಮಾಡಿದರೂ ಕೂಡ ಜಯ ಸಾಧಿಸುವಂಥದ್ದು ಸಾಧ್ಯವಿಲ್ಲ. ತಾತ್ಕಾಲಿಕವಾಗಿ ಅದನ್ನು ನೀವು ಪ್ರಾರಂಭಿಸಬಹುದು, ತಾತ್ಕಾಲಿಕವಾಗಿ ಅದನ್ನು ನೀವು ಮುಂದುವರಿಸಬಹುದು, ಆದರೆ ಅದನ್ನು ನೀವು ಕೊನೆಗಾಣಿಸಲು ಸಾಧ್ಯವಿಲ್ಲ. ಹೆಸರಿಗೋಸ್ಕರವೋ, ದೊಡ್ಡಸ್ತಿಕೆಗೋಸ್ಕರವೋ, ಇಲ್ಲವೇ ಪ್ರಖ್ಯಾತಿಗೋಸ್ಕರವೋ ನೀವು ಮಾಡ್ತಿರುವುದಾದರೆ ನೀವು ಜಯ ಸಾಧಿಸುವುದು ಇಂಪಾಸಿಬಲ್. ಈ ಕಾರಣಕ್ಕಾಗಿ ಬಾಬೇಲ್ ಎಂಬ ಹೆಸರು ಇಡಲಾಯಿತು. ಆ ನಂತರ ಬಾಬೇಲ್ ಬಬಿಲೋನ್ ದೇಶವಾಗಿ ಮಾರ್ಪಡುತ್ತೆ. ಆ ಬಬಿಲೋನ್ ದೇಶಕ್ಕೆ ಆ ದಿನ ಯಹೂದ್ಯರು ಕೊಂಡೊಯ್ಯಲ್ಪಡುತ್ತಾರೆ ನೆಬೂಕದ್ನೆಚ್ಚರನ ನಾಯಕತ್ವದಲ್ಲಿ. 70 ವರ್ಷ ಬಾಬೇಲಿನಲ್ಲಿ ಯಹೂದ್ಯರು ಬಂದಿಗಳಾಗಿ ಜೀವಿಸ್ತಾರೆ. ಆದರೆ 70 ವರ್ಷಗಳ ನಂತರ ಬಾಬೇಲ್ ಇಲ್ಲವೇ ಬಬಿಲೋನ್ ದೇಶ ಸೋತು ಹೋಗುತ್ತೆ. ಆಗ ಪಾರಸಿಯ ದೇಶ ಎದ್ದೇಳುತ್ತೆ. ಪಾರಸಿಯ ದೇಶ ಆಳ್ವಿಕೆ ಮಾಡುವ ಕೋರೇಶನ ಸಂಗಡ ದೇವರು ಮಾತಾಡ್ತಾರೆ. ಕೋರೇಶನು ದೇವರ ಸ್ವರ ಕೇಳಿಸಿಕೊಳ್ತಾನೆ. ಸಹೋದರ ಸಹೋದರಿಯರೇ, ಕೋರೇಶನು ಒಬ್ಬ ಅನ್ಯನಾಗಿದ್ದನು, ಆದರೆ ದೇವರ ಮಾತನ್ನು ಕೇಳಿದ. ನಾವಾದರೂ ಆತ್ಮಿಕರಾಗಿದ್ದೇವೆ, ಮತ್ತೆ ನಾವಿನ್ನೆಷ್ಟು ದೇವರ ಮಾತು ಕೇಳಬೇಕು? ಕೋರೇಶನು ಒಬ್ಬ ಭಿಕ್ಷೆಗಾರನಲ್ಲ, ಕೋರೇಶನು ಒಬ್ಬ ಬಡವನಲ್ಲ, ಕೋರೇಶನು ಒಬ್ಬ ಬಲಹೀನನೂ ಅಲ್ಲ, ಕೋರೇಶನು ಬಹು ಬಲವುಳ್ಳಂತಹ ರಾಜನಾಗಿದ್ದನು. ಆ ದಿನ ಪಾರಸಿಯ ದೇಶ ಪ್ರಪಂಚವನ್ನೇ ಗಡಗಡವೆಂದು ನಡುಗಿಸುವ ದೇಶ ಆಗಿತ್ತು. ಬಾಬೇಲಿನಂತಹ ಸಾಮ್ರಾಜ್ಯವನ್ನೇ ಸೋಲಿಸಿಬಿಟ್ಟಿರುವಂತಹ ದೇಶ ಆಗಿತ್ತು. ಅಂತಹ ದೇಶವನ್ನು ಪರಿಪಾಲಿಸುವಂತಹ ಕೊರೇಶನು, ಪ್ರಪಂಚದಲ್ಲಿಯೇ ದೊಡ್ಡ ದೇಶವಾಗಿ ಪರಿಗಣಿಸಲ್ಪಡುವಂತಹ ದೇಶವನ್ನು ಪರಿಪಾಲಿಸುವಂತಹ ಕೋರೇಶನು ದೇವರ ಮಾತು ಕೇಳುವುದು ಅಷ್ಟು ಸುಲಭ ಅಂತೀರಾ? ಒಂದು ಸಾರಿ ಆಲೋಚಿಸಿ. ಉದ್ಯೋಗವಿಲ್ಲದಿರುವಾಗ ನಾವು ದೇವರ ಮಾತು ಕೇಳ್ತೇವೆ. ಆರೋಗ್ಯ ಸರಿಯಿಲ್ಲದಿರುವಾಗ ದೇವರ ಮಾತು ಕೇಳ್ತೇವೆ. ಆರ್ಥಿಕವಾಗಿ ನಷ್ಟ ಹೋದಾಗ ದೇವರ ಮಾತು ಕೇಳ್ತೇವೆ. ಕಷ್ಟ ನಷ್ಟ ಹೊಂದಿಕೊಳ್ಳುವಾಗ ದೇವರ ಮಾತು ಕೇಳ್ತೇವೆ. ಆದರೆ ದೇವರ ದಿವ್ಯದಾನ ಹೊಂದಿಕೊಳ್ಳುವಾಗ ದೇವರು ನಮ್ಮನ್ನು ಆಶೀರ್ವದಿಸಿದ ನಂತರ, ದೇವರು ನಮಗೆ ಆಶೀರ್ವಾದ ಅನುಗ್ರಹಿಸಿದ ನಂತರ, ದೇವರು ನಮಗೆ ಆರ್ಥಿಕ ಬಲ ಅನುಗ್ರಹಿಸಿದ ನಂತರ, ಕೇಳ್ತಿದ್ದೇನೆ, ನಮ್ಮಲ್ಲಿ ಎಷ್ಟು ಜನರಿಗೆ ದೇವರಲ್ಲಿ ಅದೇ ನಂಬಿಕೆ, ಅದೇ ವಿಶ್ವಾಸವುಳ್ಳವರಾಗಿ ಮುಂದೆ ಸಾಗುವುದು ಸಾಧ್ಯ? ಒಂದು ಸಾರಿ ಆಲೋಚಿಸಿ. ಸ್ವಲ್ಪ ಅಧಿಕಾರ ಬಂದ್ರೆ ಸಾಕು, ಸ್ವಲ್ಪ ಆಸ್ತಿ ಕೂಡಿಟ್ಕೊಂಡ್ರೆ ಸಾಕು, ಸ್ವಲ್ಪ ಆರ್ಥಿಕವಾಗಿ ಸ್ಥಿರಗೊಂಡ್ರೆ ಸಾಕು, ಸ್ವಲ್ಪ ಆರೋಗ್ಯವಾಗಿ ಚೇತರಿಸಿಕೊಂಡ್ರೆ ಸಾಕು, ಕಾಲು ಸುಮ್ಮನೆ ಇರೋದಿಲ್ವಲ್ಲ, ಮನಸ್ಸು ಸುಮ್ಮನೆ ಇರೋದಿಲ್ವಲ್ಲ, ಕೈಗಳು ಸುಮ್ಮನೆ ಇರೋದಿಲ್ವಲ್ಲ, ಕ್ರಿಯೆಗಳು ಸರಿಯಾಗಿರೋದಿಲ್ವಲ್ಲ. ಅದು ಸಹಜವಾದ ನಮ್ಮ ಮನಸ್ತತ್ವ ಆಗಿದೆ. ಆದರೆ ಕೋರೇಷನು ಒಬ್ಬ ಅನ್ಯನಾಗಿದ್ದ, ಪ್ರಪಂಚವನ್ನೇ ಪ್ರಭಾವ ಬೀರುವಂತಹ ಮಹಾರಾಜನಾಗಿದ್ದನು. ಆದಾಗ್ಯೂ ಕೂಡ ಕೋರೇಷನು ಪ್ರಪಂಚವನ್ನೇ ಪರಿಪಾಲಿಸುವಂತಹ ರಾಜಾದಿರಾಜನಿದ್ದಾನೆ. ಆತನೇ ಯೆಹೋವನು. ಆತನ ಮಾತನ್ನು ಕೇಳುವುದಕ್ಕಾಗಿ ಕೋರೇಷನು ಸಿದ್ಧಗೊಂಡ. ಅಷ್ಟು ಮಾತ್ರವಲ್ಲ, ಕೋರೇಷನು ದೇವರ ಮಾತನ್ನು ಕೇಳಿದ. ಕೋರೇಷನಂತಹ ಮಹಾಚಕ್ರವರ್ತಿಯೇ ದೇವರ ಮಾತನ್ನು ಕೇಳಿ ದೇವರಿಗೆ ವಿಧೇಯನಾಗಿರುವುದಾದರೆ ನಾವಿನ್ನೆಷ್ಟರವರು ಹೇಳಿ? ನಮ್ಗೆ ಯಾಕೆ ಈ ಗರ್ವ ಇದೆ? ಬೇರೆಯವರ ಮಾತು ಕೇಳ್ತೇವೆ, ಸೈತಾನನ ಮಾತಂತೂ ಬಹಳ ಸಾರಿ ಕೇಳ್ತೇವೆ. ಆದರೆ ನಮ್ಮನ್ನು ಸೃಷ್ಟಿಸಿ ಪ್ರಾಣ ಕೊಡುವಷ್ಟು ಪ್ರೀತಿಸಿದ ದೇವರ ಮಾತು ಯಾಕೆ ನಾವು ಕೇಳ್ತಾ ಇಲ್ಲ? ಯಾಕೆ ಆತನ ಮಾತನ್ನು ತಿರಸ್ಕರಿಸ್ತಿದ್ದೇವೆ? ಆತನ ಮಾತನ್ನು ತಿರಸ್ಕರಿಸುವುದಾದರೆ, ಆತನ ಚಿತ್ತವನ್ನು ನಾವು ಪಕ್ಕಕ್ಕೆ ತಳ್ಳಿ ಹಾಕುವುದಾದರೆ ಪ್ರಮಾದವನ್ನು ನಾವು ತಂದುಕೊಳ್ತೇವೆ, ಕಷ್ಟಗಳನ್ನು ತಂದುಕೊಳ್ತೇವೆ. ಆದಾಗ್ಯೂ ಅದೇನೋ ನಾವು ಸೈತಾನನ ಮಾತು ಕೇಳುವುದಕ್ಕೆ ಶತವಿಧಾನದಲ್ಲಿ ಪ್ರಯತ್ನ ಮಾಡುತ್ತೇವೆ. ಆದರೆ ಸರ್ವಸೃಷ್ಟಿಕರ್ತನಾದ ದೇವರ ಮಾತು ಕೇಳುವುದಕ್ಕಾಗಿ ಅದೇನೋ ಆಲಸ್ಯ ಮಾಡುತ್ತೇವೆ. ಅದು ಒಳ್ಳೆಯದಲ್ಲ. ಕೋರೇಷನು ದೇವರ ಮಾತಿಗೆ ವಿಧೇಯನಾದ. ವಿಧೇಯನಾಗುವುದು ಮಾತ್ರವಲ್ಲದೆ ಅದನ್ನು ಕ್ರಿಯೆಯಲ್ಲಿಟ್ಟ. ಕೇಳುವುದು ಒಂದು ಭಾಗ ಆಗಿರುವುದಾದರೆ ವಿಧೇಯತೆ ತೋರಿಸುವುದು ಮತ್ತೊಂದು ಭಾಗವಾಗಿದೆ. ನಾವು ಬಹಳ ವಿನಯದಿಂದ ಕೇಳ್ತೇವೆ. ಯಾವುದೇ ಸೇವಕರು Calvary ಟೆಂಪಲ್ಗೆ ಬಂದು ವಾಕ್ಯ ಸಾರುವಾಗ ಅವರು ಹೇಳುವುದೇನೆಂದರೆ, ಇಷ್ಟೊಂದು ಚೆನ್ನಾಗಿ, ಇಷ್ಟೊಂದು ಶ್ರದ್ಧೆಯಿಂದ ವಾಕ್ಯ ಕೇಳುವಂತಹ ಸಭೆಯನ್ನು ನಮ್ಮ ಜೀವಿತ ಕಾಲದಲ್ಲಿಯೇ ಎಲ್ಲಿಯೂ ಕೂಡ ನೋಡಲಿಲ್ಲ ಎನ್ನುವಂತಹ ಸಾಕ್ಷಿಯನ್ನು ಅವರು ಕೊಡ್ತಾ ಇರ್ತಾರೆ. ಯಶ್, ನಮ್ಮ ಸಭೆಗೆ ಬರುವಂತಹ ಜನರು ವಾಕ್ಯ ಪ್ರೀತಿಸುವವರಾಗಿದ್ದಾರೆ, ವಾಕ್ಯಾನುಸಾರವಾಗಿ ಜೀವಿಸಬೇಕೆಂದು ಆಶಿಸುವಂತವರಾಗಿದ್ದಾರೆ. ಅದೇ ಸಮಯದಲ್ಲಿ ಸಹೋದರ ಸಹೋದರಿಯರೇ, ನಾವು ವಾಕ್ಯ ವಿನಯದಿಂದ ಕೇಳಿ ಅದನ್ನು ಬಿಟ್ಟು ಬಿಡುವುದಾದರೆ ಅದರಿಂದ ಯಾವ ಉಪಯೋಗ ಇರಲ್ಲ. ಊಟ ಮಾಡುವ ತಟ್ಟೆಯಲ್ಲಿ ನಾನಾ ವಿಧವಾದ ಆಹಾರ ಬಡಿಸಿರುತ್ತಾರೆ. ಅದನ್ನು ನೋಡಿ ಹೊರಟು ಹೋದರೆ ಏನು ಲಾಭ ಹೇಳಿ? ಚೆನ್ನಾಗಿದೆ, ಬಹಳ ಚೆನ್ನಾಗಿದೆ, ನಾನಾ ವಿಧವಾದ ಅಡಿಗೆ ಮಾಡಿದ್ದಾರೆ ಎಂದು ಅದನ್ನು ನೋಡಿ ಅಪ್ರಿಷಿಯೇಟ್ ಮಾಡಿ ಹೋದರೆ ಏನು ಲಾಭ ಹೇಳಿ? ಏನ್ ಮಾಡಬೇಕು? ಅದನ್ನು ಸವಿಯಬೇಕು, ಅದನ್ನು ಆನಂದಿಸಬೇಕು, ಅದನ್ನು ನಾವು ತಿನ್ನಬೇಕು. ಹಾಗೆಯೇ ನಾವು ಕೇವಲ ಕೇಳಿದ್ರೆ ಸಾಲೋದಿಲ್ಲ, ಕೇಳಿದ್ದನ್ನು ಕ್ರಿಯೆಯಲ್ಲಿ ಇಡಬೇಕು. ಕೋರೇಷನು ಕೇಳಿದ್ದನ್ನು ಕ್ರಿಯೆಯಲ್ಲಿಡುವ ರಾಜನಾಗಿದ್ದನು. ಅದಕ್ಕಾಗಿಯೇ ಬಂದಿಗಳಾಗಿ ಇದ್ದಂತಹ ಯೆಹೂದ್ಯರನ್ನು, ದೇವರ ಪ್ರಜೆಗಳನ್ನು ಹೇಳ್ತಾನೆ, ನೀವು ಹೊರಟು ಹೋಗಿರಿ, ನಿಮ್ಮ ದೇಶಕ್ಕೆ ಹೋಗಿರಿ, ಯೆರೂಸಲೇಮ್ ಪಟ್ಟಣಕ್ಕೆ ಹೋಗಿರಿ. ಹೋಗಿ ಏನ್ ಮಾಡಬೇಕು? ನಿಮ್ಮ ಇಷ್ಟ ಬಂದಂತೆ ಜೀವಿಸಿರಿ ಎಂದು ಹೇಳಲಿಲ್ಲ.
ಈಗ ಫ್ರೀಡಮ್ ಇದೆ. ಇಷ್ಟು ವರ್ಷಗಳವರೆಗೂ ನೀವು ನಮ್ಮ ಕೈಯಲ್ಲಿದ್ದಿದ್ರಿ, ಬಂದಿಗಳಾಗಿ ನೀವು ಇದ್ದವರಾಗಿದ್ರಿ. ಈಗ ನಿಮಗೆ ಫ್ರೀಡಮ್ ಬರ್ತಾ ಇದೆ. ಇಷ್ಟ ಬಂದಂತೆ ಜೀವಿಸಬಹುದೆಂದು ಹೇಳಲಿಲ್ಲ. ನಿಮಗೆ ಸ್ವೇಚ್ಛೆಯನ್ನು ಕೊಡ್ತಿದ್ದೇನೆ, ನಿಮಗೆ ಸ್ವಾತಂತ್ರ್ಯವನ್ನು ಕೊಡ್ತಿದ್ದೇನೆ, ನಿಮ್ಮ ದೇಶವನ್ನು ಸ್ವಾಧೀನಪಡಿಸಿಕೊಳ್ಳಿರಿ ಎಂದು ಹೇಳ್ತಿದ್ದೇನೆ. ಎದಕ್ಕಾಗಿ ಗೊತ್ತಾ? ನಿಮ್ಮ ದೇವರು ಹೇಳಿದಂತೆಯೇ ಜೀವಿಸುವುದಕ್ಕಾಗಿ. ಯೆರೂಸಲೇಮಿಗೆ ಹಿಂದಿರುಗಿ ಹೋಗಿರಿ, ಹೋಗಿ ಮೊದಲು ನಿಮ್ಮ ಆತ್ಮೀಕತೆಯನ್ನು ತಿದ್ದುಕೊಳ್ಳಿರಿ. ಯೆರೂಸಲೇಮಿಗೆ ಹಿಂದಿರುಗಿ ಹೋಗಿರಿ, ಹೋಗಿ ಮೊದಲು ದೇವರೊಂದಿಗೆ ಸರಿಯಾದ ಸಂಬಂಧ ಏರ್ಪಡಿಸಿಕೊಳ್ಳಿರಿ. ಯೆರೂಸಲೇಮಿಗೆ ಹಿಂದಿರುಗಿ ಹೋಗಿರಿ, ಹೋಗಿ ಮೊದಲು ದೇವರ ಆಲಯವನ್ನು ನಿರ್ಮಿಸಿರಿ. ದೇವರ ಸನ್ನಿಧಿ ಇರುವಂತಹ ದೇವರ ಆಲಯವನ್ನು ನಿರ್ಮಿಸಿರಿ. ಆ ದೇವರ ಸನ್ನಿಧಿಯನ್ನು ಅನುಭವಿಸಿರಿ. ದೇವರ ಸಹಾಯದಿಂದ, ಸಹಕಾರದಿಂದ ನಿಮ್ಮ ದಿನ, ನಿಮ್ಮ ಪ್ರಯತ್ನವನ್ನು ಪ್ರಾರಂಭಿಸಿರಿ. ಇದು ಕೋರೇಶನ ಉದ್ದೇಶ ಆಗಿತ್ತು ಪ್ರಿಯರೇ. ಅದಕ್ಕಾಗಿಯೇ ಯೆಹೂದ್ಯರಿಗೆ ಸ್ವಾತಂತ್ರ್ಯತೆ ಕೊಟ್ಟು ಕಳಿಸುತ್ತಾನೆ. ವಿಷಾದಕರವಾದ ಸಂಗತಿ ಏನೆಂದರೆ, ಲಕ್ಷಾಂತರ ಲಕ್ಷಾಂತರ ಜನರು ಬಾಬೆಲ್ ದೇಶಕ್ಕೆ ಕೊಂಡೊಯ್ಯಲ್ಪಡುತ್ತಾರೆ. ಸ್ವಾತಂತ್ರ್ಯ ಕೊಡುತ್ತೇನೆ, ಸ್ವೇಚ್ಛೆಯನ್ನು ಕೊಡುತ್ತೇನೆ. ನೀವು ಬಹಳವಾಗಿ ಪ್ರೀತಿಸುವ ನಿಮ್ಮ ದೇಶಕ್ಕೆ ಹಿಂತಿರುಗಿ ಹೋಗಿರಿ. ನೀವು ಬಹಳವಾಗಿ ಪ್ರೀತಿಸುವ ಯೆರೂಸಲೇಮ್ ಪಟ್ಟಣಕ್ಕೆ ಹಿಂತಿರುಗಿ ಹೋಗಿರಿ. ನೀವು ಬಹಳವಾಗಿ ಪ್ರೀತಿಸುವ ನಿಮ್ಮ ದೇವರ ಸನ್ನಿಧಿಗೆ ಹಿಂದಿರುಗಿ ಹೋಗಿರಿ ಎಂದು ಹೇಳಿದ್ರೆ ಎಷ್ಟು ಜನ ಮುಂದೆ ಬರುತ್ತಾರೆ ಗೊತ್ತಾ? ಕೇವಲ 50,000 ಜನ ಬರ್ತಾರೆ. ಹಾಗಾದರೆ ಉಳಿದವರೆಲ್ಲ ಏನಾದರೂ ಬಾಬೆಲ್ ದೇಶದಲ್ಲಿರುವಂತಹ ಅನ್ಯ ಸಾಂಪ್ರದಾಯಗಳಿಗೆ ಅಪವಿತ್ರವಾದಂತಹ ಜೀವಿತ ವಿಧಾನವನ್ನು ಅಭ್ಯಾಸ ಮಾಡಿಕೊಂಡಿದ್ರು. ಅಂತಹ ಜೀವಿತದಿಂದ ಬೇರ್ಪಡಲಾಗಲಿಲ್ಲ. ಅಪವಿತ್ರತೆಯಿಂದಲೂ ಅನ್ಯ ಸಾಂಪ್ರದಾಯಗಳಿಂದಲೂ ಆ ಕತ್ತಲೆ ಕ್ರಿಯೆಗಳಿಂದ ಅವರು ಬೇರ್ಪಡಲಾರದೆ ಅಲ್ಲಿಯೇ ಉಳ್ಕೊಳ್ಳುತ್ತಾರೆ, ಅಲ್ಲಿಯೇ ಸಾಯುತ್ತಾರೆ. ಚರಿತ್ರೆಯಲ್ಲಿ ಕಾಣಲಾರದ ಹಾಗೆ ಕಣ್ಮರೆಯಾಗುತ್ತಾರೆ. ಆದರೆ ಯಾರು ಕಾಣಿಸುತ್ತಾರೆ ಚರಿತ್ರೆಯಲ್ಲಿ? ಯಾರ ಕುರಿತು ಇವತ್ತು ನಾವು ಮಾತಾಡಿಕೊಳ್ತಾ ಇದ್ದೇವೆ? ಯಾರ್ಯಾರು ಕತ್ತಲೆಯಿಂದಲೂ ಕತ್ತಲೆಯ ದೇಶದಿಂದಲೂ ಕತ್ತಲೆಯ ಕ್ರಿಯೆಗಳಿಂದಲೂ ಬೇರೆಯಾಗಿ ದೇವರ ಚಿತ್ತ ಮಾಡುವುದಕ್ಕಾಗಿ, ಆತನು ಆಶಿಸಿದಂತೆ ಜೀವಿಸುವುದಕ್ಕಾಗಿ ಬಂದಂಥವರ ಕುರಿತಾಗಿಯೇ ನಾವು ಮಾತಾಡಿಕೊಳ್ತಿದ್ದೇವೆ. ಪ್ರಿಯ ಸಹೋದರ ಸಹೋದರಿಯರೇ, ಬೈಬಲ್ ಹೇಳ್ತದೆ, ಇಕ್ಕಟ್ಟಾದ ಬಾಗಿಲಿನ ಒಳಗಡೆಯಿಂದ ಹೋಗುವುದಕ್ಕೆ ಪ್ರಯಾಸ ಪಡೀರಿ. ಪರಲೋಕಕ್ಕೆ ಹೋಗುವ ಮಾರ್ಗ ಇಕ್ಕಟ್ಟಾದ ಮಾರ್ಗವಾಗಿದೆ. ಆ ಇಕ್ಕಟ್ಟಾದ ಮಾರ್ಗದಲ್ಲಿ ಪ್ರವೇಶಿಸಲು ಹೋರಾಡಿರಿ. ಇನ್ನೊಂದು ಅಗಲವಾದ ಮಾರ್ಗವಿದೆ, ಅದು ನರಕಕ್ಕೆ ಹೋಗುವ ಮಾರ್ಗವಾಗಿದೆ. ಅದು ಅಗಲವಾಗಿದೆ, ಅದು ಹೈವೇ ಆಗಿದೆ. ಯಾಕೆಂದರೆ ಲಕ್ಷಾಂತರ ಕೋಟ್ಯಾಂತರ ಜನರು ಆ ಮಾರ್ಗದಲ್ಲಿದ್ದಾರೆ. ಆದರೆ ದೇವರ ಮಾತನ್ನು ಕೇಳಿ ದೇವರಿಗೆ ಇಷ್ಟಕರವಾಗಿ ಜೀವಿಸುವಂತಹವರ ಸಂಖ್ಯೆ ಬಹಳ ಕಡಿಮೆಯಾಗಿದೆ. ಸಹೋದರ ಸಹೋದರಿಯರೇ, ನೀವು ದೇವರ ಚಿತ್ತ ಮಾಡುವಂತಹವರ ಸಂಖ್ಯೆಯಲ್ಲಿ ಇರಬೇಕು. 50,000 ಜನರು ಮಾತ್ರವೇ ದೇವರ ಚಿತ್ತ ಮಾಡುವುದಕ್ಕಾಗಿ ಇಲ್ಲವೇ ದೇವರ ಚಿತ್ತದ ಪ್ರಕಾರ ಹೋಗಿ ಯೆರೂಸಲೇಮಿನಲ್ಲಿ ದೇವರ ಆಲಯ ಕಟ್ಟಲು ಮುಂದೆ ಬರುತ್ತಾರೆ. ಅವರನ್ನು ನಡೆಸುವುದಕ್ಕಾಗಿ ಒಬ್ಬ ನಾಯಕನನ್ನು ದೇವರು ಆರಿಸಿಕೊಳ್ತಾರೆ. ಅವನ ಹೆಸರೇ ಜೆರುಬ್ಬಾಬೆಲ್ ಆಗಿದೆ. ಜೆರುಬ್ಬಾಬೆಲ್ ಅಂದರೆ ಅದರ ಅರ್ಥ ಬಾಬೆಲ್ ದೇಶದಲ್ಲಿ ಜನಿಸಿದವನು ಎಂದರ್ಥ. ಅಂದರೆ ಅವನು ಬಾಬೆಲ್ನಲ್ಲಿಯೇ ಜನಿಸಿದ್ದಾನೆ.
ಅವನ ಪೇರೆಂಟ್ಸ್ ಬಂದಿಗಳಾಗಿ ಆ ದೇಶಕ್ಕೆ ಕೊಂಡೊಯ್ಯಲ್ಪಟ್ಟಾಗ ಅಲ್ಲಿಯೇ ಜನಿಸುತ್ತಾನೆ. ಆದರೆ ಅವನೊಂದು ತೀರ್ಮಾನ ತೆಗೆದುಕೊಳ್ತಾನೆ, ನಾನು ಬಂಧನದಲ್ಲಿ ಜನಿಸಿದರೂ ಕೂಡ ಬಂಧನದಲ್ಲಿಯೇ ಜೀವಿಸಲು ಆಶಿಸುವುದಿಲ್ಲ. ಅನ್ಯ ಸಂಪ್ರದಾಯದಲ್ಲಿ ಜನಿಸಿದರೂ ಕೂಡ ಒಬ್ಬ ಅನ್ಯನಾಗಿ ಉಳ್ಕೊಳ್ಳಬೇಕೆಂದು ಆಶಿಸುವುದಿಲ್ಲ. ನಾನು ಆತ್ಮಿಕನಾಗಬೇಕೆಂದು ಬಯಸುತ್ತಾನೆ. ಸಹೋದರ ಸಹೋದರಿಯರೇ, ನಾವು ಕೂಡ ಆತ್ಮಿಕರಾಗಬೇಕು. ಕತ್ತಲೆಯ ಲೋಕದಲ್ಲಿ ಒಂದು ವೇಳೆ ನಾವು ಜನಿಸಿದವರಾದಾಗಿಯೂ ಕತ್ತಲೆಗೆ ಸಂಬಂಧಪಟ್ಟವರಾಗಿ ನಾವಿರಬಾರದು. ಲೋಕದಲ್ಲಿ ಒಂದು ವೇಳೆ ನಾವು ಜನಿಸಿದರೂ ಕೂಡ ಲೋಕಾನುಸಾರವಾಗಿ ನಾವು ಜೀವಿಸುವವರಾಗಿರಬಾರದು. ಈ ಲೋಕದಲ್ಲಿರುವವುಗಳು ಸ್ಪಷ್ಟವಾಗಿಯೇ ಅವೆ. ಯಾವ್ಯಾವು? ಕಣ್ಣಿನ ಆಸೆ, ಶರೀರದ ಆಸೆ, ಬದುಕು ಬಾಳಿನ ಡಂಬ. ಈ ಮೂರು ಕೂಡ ಲೋಕಕ್ಕೂ ಪಾಪಕ್ಕೂ ಸಂಬಂಧಪಟ್ಟದಾಗಿವೆ. ಇವು ನಮ್ಮೊಳಗೆ ಇರಬಾರದು. ಇದು ದೇವರ ಆಸೆಯಾಗಿದೆ. ಸೊ ಜೆರುಬ್ಬಾಬೆಲನು ಒಂದು ತೀರ್ಮಾನ ತೆಗೆದುಕೊಳ್ತಾನೆ, ನಾನು ಬೇರೆ ಆಗುತ್ತೇನೆ, ಬೇರೆ ಇರುತ್ತೇನೆ ಎಂದು. ಸಹೋದರ ಸಹೋದರಿ, ದೇವರು ನಿಮ್ಮನ್ನು ಉಪಯೋಗಿಸಬೇಕೆಂದು ಆಶಿಸುತ್ತಿದ್ದೀರಾ? ದೇವರು ದಿವ್ಯದಾನದಿಂದ ತುಂಬಿಸಬೇಕೆಂದು ಬಯಸುತ್ತಿದ್ದೀರಾ? ನಿಮ್ಮ ಮುಖಾಂತರ ಅನೇಕ ಜನರನ್ನು ದೇವರ ಸನ್ನಿಧಿಗೆ ನಡೆಸಬೇಕು. ನೀವು ಒಂದು ಮಾಡೆಲ್ ಆಗಿರಬೇಕು, ಒಬ್ಬ ನಾಯಕನಾಗಿರಬೇಕು, ಒಬ್ಬ ನಡೆಸುವವನಾಗಿರಬೇಕು, ಒಬ್ಬ ಮಾರ್ಗದರ್ಶಿಯಾಗಿರಬೇಕು ಎಂದು ನೀವು ಆಶಿಸುತ್ತಿರುವುದಾದರೆ ಕೇಳಿರಿ, ನೀವು ಬೇರೆ ಆಗಬೇಕು. ನಿಮ್ಮನ್ನು ನೀವು ಅಪವಿತ್ರತೆಯಿಂದಲೂ ಅಪವಿತ್ರವಾದ ಸಂಪ್ರದಾಯಗಳಿಂದಲೂ ನೀವು ಖಂಡಿತವಾಗಿ ನೀವು ಬೇರೆ ಆಗಬೇಕು. ನೀವು ಬೇರೆ ಇರುವುದನ್ನು ಇಷ್ಟಪಡಬೇಕು. ಆದರೆ ಅನೇಕ ಲಕ್ಷಾಂತರ ಜನರು ಬಾಬೆಲ್ ದೇಶದಲ್ಲಿಯೇ, ಅಲ್ಲಿನ ಸಂಪ್ರದಾಯದಲ್ಲಿ, ಅಲ್ಲಿನ ಆ ಪಾಪಿಷ್ಟ ಪದ್ಧತಿಗಳಲ್ಲಿಯೇ ಪೂರ್ತಿಯಾಗಿ ಮಗ್ನರಾಗುತ್ತಾರೆ. ಬಂದಿಗಳಾಗಿ ಬಂಧನದಲ್ಲಿ ಅವರು ಇದ್ದದ್ದರಿಂದ ಬೇರೆ ಆಗಲು ಇಷ್ಟಪಡಲಿಲ್ಲ. ಎಸ್, ಈ ದಿನ ಬಹಳ ಜನರು ಪಾಪದಿಂದ ಬಂಧಿತರಾಗಿ ಬಂದಿಗಳಾಗಿ ಅದರಲ್ಲಿಯೇ ಸುಖ ಇದೆ, ಸೌಖ್ಯವಿದೆ ಎಂದು ನೆನೆಸಿ ನಂಬಿ ಆ ಪಾಪಿಷ್ಟ ಜೀವಿತಕ್ಕೊಳಗಾಗ್ತಿದ್ದಾರೆ. ಆದರೆ ಈ ದಿನವೇನೋ ಶಾಂತಿವಿಲ್ಲದೆ, ಸಮಾಧಾನವಿಲ್ಲದೆ, ಸಂತೋಷವಿಲ್ಲದೆ ಒದ್ದಾಡುತ್ತಾ ಇದ್ದಾರೆ. ಪಾಪ ಆರಂಭದಿಂದಲೂ ಮಾಡ್ತಾ ಇರೋದೇನೆಂದರೆ, ಮೊದಲು ಪಾಪವು ನಿಮಗೆ ಸಂತೋಷವನ್ನು ಪ್ರಾಮಿಸ್ ಮಾಡುತ್ತದೆ. ಹಾಗೆಂದು ನೆನೆಸಿ ನೀವು ಪಾಪಕ್ಕೆ ಅವಕಾಶ ಕೊಟ್ಟರೆ ಅದೇ ನಿಮ್ಮನ್ನು ಬಂಧಿಸಿ ಬಿಡುತ್ತೆ. ನಂತರ ನಿಮ್ಮನ್ನು ಬಂಧಿತನನ್ನಾಗಿ ಮಾಡುತ್ತೆ, ಬದುಕೇ ಇಲ್ಲದಂತೆ ಮಾಡಿ ನಿಮ್ಮನ್ನು ನಾಶ ಮಾಡುತ್ತೆ. ಅಂತಹ ಪರಿಸ್ಥಿತಿಯಲ್ಲಿದ್ದವರನ್ನು ದೇವರು ಪ್ರೀತಿಸಿ ಹೇಳ್ತಿದ್ದಾರೆ, ಬಂದ್ಬಿಡಿರಿ, ಆ ಬಂಧನತ್ವದಿಂದ ಬಂದ್ಬಿಡಿ, ನಾನು ನಿಮಗೆ ಸ್ವಾತಂತ್ರ್ಯ ಕೊಡ್ತೇನೆ, ನೀವು ನನ್ನನ್ನು ಸೇವಿಸಿರಿ, ನಿಮ್ಮನ್ನು ಆಶೀರ್ವದಿಸುತ್ತೇನೆ ಎಂದು ದೇವರ ಅವಕಾಶ ಕೊಟ್ಟರೆ ಬಹಳ ಕಡಿಮೆ ಜನ ಆ ಅವಕಾಶವನ್ನು ಸದುಪಯೋಗ ಮಾಡಿಕೊಳ್ತಾರೆ. ಜೆರುಬ್ಬಾಬೆಲನು ಒಬ್ಬ ನಾಯಕನಾಗಿ ಆರಿಸಲ್ಪಡಲು ಕಾರಣವೇನೆಂದರೆ ಅವನು ಸಿದ್ಧನಾಗಿದ್ದ. ಪಾಪಿಷ್ಟ ಪ್ರಪಂಚದಿಂದ ಬೇರೆಯಾಗಿ ಪರಿಶುದ್ಧ ದೇವರನ್ನು ಸೇವಿಸುವುದಕ್ಕಾಗಿ, ಆತನ ಚಿತ್ತ ಮಾಡುವುದಕ್ಕಾಗಿ ತನ್ನನ್ನು ತಾನು ಒಪ್ಪಿಸಿಕೊಳ್ತಾನೆ. ಈ ದಿನ ನಿಮ್ಮೊಂದಿಗೆ ಹಂಚಿಕೊಳ್ಳುವಂತಹ ಪ್ರಾಮುಖ್ಯವಾಗಿರುವಂತಹ ಅಂಶಗಳೇನೆಂದರೆ ಆರಂಭ, ಆತ್ಮೀಕತೆ, ಆಕ್ಷೇಪ, ಆಟಂಕ, ಆನಂದ. ಈ 5 ವಿಷಯಗಳನ್ನು ನಿಮ್ಮೊಂದಿಗೆ ಹಂಚಿಕೊಳ್ತೇನೆ. ಮೊದಲನೇದಾಗಿ ಆರಂಭ. ಯಾವುದರ ಆರಂಭ? ಮತ್ತೊಮ್ಮೆ ಜ್ಞಾಪಕಗೊಳಿಸುತ್ತೇನೆ ಕೇಳಿ. ವಿಮೋಚನೆ ಕಾಂಡ ಎಂಬುದಾಗಿ ಬೈಬಲ್ನಲ್ಲಿ ಎರಡನೇ ಪುಸ್ತಕವಾಗಿ ಕಾಣುತ್ತೇವೆ. ವಿಮೋಚನೆ ಕಾಂಡ ಅಂದರೆ ಹೊರಡುವುದು, ಹೊರಗೆ ಹೊರಡುವುದು ಎಂದರ್ಥ. ಸಮೂಹವಾಗಿ ಹೊರಡುವಂಥದ್ದೇ ವಿಮೋಚನೆ ಕಾಂಡ ಆಗಿದೆ.
ಆ ದಿನ ಇಸ್ರಾಯೇಲಿನ ಪ್ರಜೆಗಳು 20ರಿಂದ 30 ಲಕ್ಷದವರೆಗೂ ಇರುವ ಜನರು ಬಂಧನದಿಂದ ಹೊರಗೆ ಬರುತ್ತಾರೆ ಮೋಶೆಯ ನಾಯಕತ್ವದಲ್ಲಿ. ಅದೇ ಆರಂಭ ಆಗಿತ್ತು. ಯಾವುದಕ್ಕೆ ಆರಂಭ? ನೂತನ ಜೀವಿತ ಜೀವಿಸುವುದಕ್ಕಾಗಿ ಆರಂಭ. ಮತ್ತೆ ಕೆಲವೊಂದು ನೂರಾರು ವರ್ಷಗಳ ನಂತರ ಎಕ್ಸಾಕ್ಟ್ ಆಗಿ ಅದೇ ಜರುಗುತ್ತೆ. ಈ ಬಾಬೆಲ್ ದೇಶದಲ್ಲಿ ಬಂದಿಗಳಾಗಿರುವಂತಹ ದೇವರ ಪ್ರಜೆಗಳೆಂದು ಕರೆಯಲ್ಪಟ್ಟ ಈ ಯಹೂದ್ಯರು ಆ ಬಂಧನದಿಂದ ಹೊರಗಡೆ ಬಂದು ತಮ್ಮ ಜೀವಿತವನ್ನು ನೂತನವಾಗಿ ಪ್ರಾರಂಭಿಸುವುದನ್ನು ಆರಂಭಿಸುತ್ತಾರೆ. ಜೆರುಬ್ಬಾಬೇಲನ ನಾಯಕತ್ವದಲ್ಲಿ ನೂತನ ಜೀವಿತವನ್ನು ಅವರು ಪ್ರಾರಂಭಿಸುತ್ತಾರೆ. ಅದಕ್ಕೆ ಅದರ ಆರಂಭ ನೋಡುತ್ತೇವೆ. ಎರಡನೇದಾಗಿ ಆತ್ಮಿಕತೆ. ಯಾವುದು ಆತ್ಮಿಕತೆ ಎಂದು ನೋಡೋಣ ಬನ್ನಿ. ಎಜ್ರನ ಪುಸ್ತಕ 3ನೇ ಅಧ್ಯಾಯ 1ರಿಂದ ಕೆಲವು ವಚನಗಳು. ತಮ್ಮ ತಮ್ಮ ಪಟ್ಟಣಗಳಲ್ಲಿ ವಾಸಿಸುತ್ತಿದ್ದ ಇಸ್ರಾಯೇಲರು 7ನೆಯ ತಿಂಗಳಿನಲ್ಲಿ ಜನರೆಲ್ಲರೂ ಏಕ ಮನಸ್ಸಿನಿಂದ ಯೆರೂಸಲೇಮಿಗೆ ಕೂಡಿ ಬಂದರು. ಆಗ ದೇವರ ಮನುಷ್ಯನಾದ ಮೋಶೆಯ ಧರ್ಮಶಾಸ್ತ್ರದಲ್ಲಿ ಬರೆದಿರುವ ಪ್ರಕಾರ ಸರ್ವಾಂಗ ಹೋಮಗಳನ್ನು ಸಮರ್ಪಿಸುವುದಕ್ಕಾಗಿ ಯೋಚಾದಾಕನ ಮಗನಾದ ಯೆಶುವನು, ಯಾಜಕರಾದ ಅವನ ಬಂಧುಗಳು, ಶೆಯಲ್ತೇಲನ ಮಗನಾದ ಜೆರುಬ್ಬಾಬೇಲನು ಮತ್ತು ಅವನ ಬಂಧುಗಳು ಇಸ್ರಾಯೇಲ್ ದೇವರ ಯಜ್ಞವೇದಿಯನ್ನು ತಿರುಗಿ ಕಟ್ಟಿಸಿದರು. ಮೊಟ್ಟ ಮೊದಲು ಅವರು ಮಾಡಿರುವ ಕೆಲಸವೇನೆಂದರೆ ದೇವರ ಸನ್ನಿಧಿಗೆ ಸದೃಶವಾಗಿರುವ ಯಜ್ಞವೇದಿಯನ್ನು ಕಟ್ಟುತ್ತಾರೆ. ಅಂದರೆ ಅವರು ಆ ದೇಶದಲ್ಲಿ, ಆ ರಾಷ್ಟ್ರದಲ್ಲಿ, ಆ ಯೆರೂಸಲೇಮಿನ ಪಟ್ಟಣದಲ್ಲಿ ಅವರು ಹೋಗಿ ಸೇರಿಕೊಂಡ ನಂತರ ಅವರು ಮೊಟ್ಟ ಮೊದಲು ಮಾಡಿದ್ದೇನೆಂದರೆ ದೇವರನ್ನೇ ನೆನೆಸಿಕೊಳ್ಳುತ್ತಾರೆ. ಯಜ್ಞವೇದಿ ದೇವರ ಸನ್ನಿಧಿಗೆ ಸಾದೃಶ್ಯವಾಗಿದೆ. ಅವರು ಯಾವುದನ್ನು ಆಕಾಂಕ್ಷಿಸಿ ಯಾವುದನ್ನು ಕೋರಿಕೊಳ್ತಾರೆ ಗೊತ್ತಾ? ನಮಗೆ ದೇವರ ಸನ್ನಿಧಿ ಬೇಕು, ನಮ್ಮ ಮಧ್ಯದಲ್ಲಿ ದೇವರ ಸನ್ನಿಧಿ ಇರಬೇಕು ಎಂದು ಆಶಿಸಿ ಯಜ್ಞವೇದಿಯನ್ನು ಕಟ್ಟುತ್ತಾರೆ. ನಿಮಗೆ ನೆನಪಿದೆಯಾ? ಅಬ್ರಹಾಮನು ದೇವರ ಮಾತನ್ನು ಕೇಳಿ ನಂಬಿಕೆಯಿಂದ ತನ್ನ ಪ್ರಯಾಣ ಪ್ರಾರಂಭಿಸಿದ ಸ್ವಲ್ಪ ಕಾಲವಾದ ನಂತರ ಅವನಿಗೊಂದು ಸತ್ಯ ಗೊತ್ತಾಗುತ್ತೆ. ಅದೇನೆಂದರೆ, ನನ್ನ ಜೀವಿತದಲ್ಲಿ ಒಂದು ಯಜ್ಞವೇದಿ ಇರಬೇಕೆಂದು, ದೇವರಿಗೆ ಸಂಪೂರ್ಣವಾಗಿ ನನ್ನನ್ನು ನಾನು ಅರ್ಪಿಸಿಕೊಡುವ ಒಂದು ಸ್ಥಳವಿರಬೇಕು. ಹಾಗಾಗಿ ಅಬ್ರಹಾಮನು ಏನ್ ಮಾಡ್ತಾನೆ? ಆದಿಕಾಂಡ 12ನೇ ಅಧ್ಯಾಯದ 10ನೇ ವಚನದ ನಂತರ ನೋಡ್ತೇವೆ, ಅವನು ಯೆಹೋವನ ಹೆಸರಿನಲ್ಲಿ ಒಂದು ಯಜ್ಞವೇದಿಯನ್ನು ಕಟ್ಟಿದನು. ಯಜ್ಞವೇದಿಯು ನಿಮ್ಮ ನಂಬಿಕೆಯ ಜೀವಿತಕ್ಕೆ ಸಾದೃಶ್ಯವಾಗಿದೆ, ಸಮರ್ಪಣೆಯ ಜೀವಿತಕ್ಕೆ ಸಾದೃಶ್ಯವಾಗಿದೆ, ದೇವರ ಸನ್ನಿಧಿಗೆ ಸಾದೃಶ್ಯವಾಗಿದೆ. ಇದು ನಿಜವಾದ ಆತ್ಮಿಕತೆಯಾಗಿದೆ. ಯೆಹೂದ್ಯರು ದೇವರೊಂದಿಗೆ ತಮ್ಮ ಕೆಲಸವನ್ನು ಪ್ರಾರಂಭಿಸುತ್ತಾರೆ, ದೇವರ ಸನ್ನಿಧಿಯನ್ನು ಆಕಾಂಕ್ಷಿಸುತ್ತಾರೆ, ಯಜ್ಞವೇದಿಯನ್ನು ಕಟ್ಟಿಸುತ್ತಾರೆ, ಅಲ್ಲಿ ದೇವರಿಗೆ ಅರ್ಪಿಸಬೇಕಾದ ಯಜ್ಞಗಳನ್ನು ಅರ್ಪಿಸುತ್ತಾರೆ. ಆರಂಭ.
ಆತ್ಮಿಕತೆ. ದೇವರೊಂದಿಗೆ, ದೇವರ ಸನ್ನಿಧಿಯೊಂದಿಗೆ ಅವರು ತಮ್ಮ ಕೆಲಸ ಆರಂಭಿಸುತ್ತಾರೆ. ಮತ್ತೊಮ್ಮೆ ಜ್ಞಾಪಕಗೊಳಿಸುತ್ತೇನೆ, ಬಾಬೆಲ್ ಗೋಪುರ ತಾರುಮಾರಾಯಿತು. ಕಾರಣವೇನೆಂದರೆ ಅವರು ಮಾಡುವಂತಹ ಕೆಲಸದಲ್ಲಿ, ಅವರ ಪ್ರಯತ್ನದಲ್ಲಿ ದೇವರಿಗೆ ಸ್ಥಳವಿರಲಿಲ್ಲ. ಫಲಿತವಾಗಿ ತಾರುಮಾರಾಯಿತು. ಇಲ್ಲಿ ನಿಮಗೊಂದು ಪ್ರಶ್ನೆ ಬರಬಹುದು, ಹಾಗಾದರೆ ಬ್ರದರ್, ನಾವು ದೇವರ ಚಿತ್ತಾನುಸಾರವಾಗಿ ಏನೇ ಸ್ಟಾರ್ಟ್ ಮಾಡುವುದಾದರೆ ಆಟಂಕವಿಲ್ಲದೆ, ಅಭ್ಯಂತರವಿಲ್ಲದೆ ಆ ಕೆಲಸ ಸರಳವಾಗಿ ಮುಂದುವರಿಯುತ್ತದೆಯೋ? ನಾನು ದೇವರ ಚಿತ್ತಾನುಸಾರವಾಗಿ ವಿವಾಹ ಮಾಡಿಕೊಳ್ಳಲು ಬಯಸ್ತಿದ್ದೇನೆ, ಆದರೆ ಎಷ್ಟೋ ಆಟಂಕ ಬರ್ತೀವೆ ಎಂದು ನೀವು ಹೇಳಬಹುದು. ನಮ್ಮ ಮಗನಿಗೆ, ನಮ್ಮ ಮಗಳಿಗೆ ದೇವರ ಚಿತ್ತದ ಪ್ರಕಾರ ವಿವಾಹ ಮಾಡಲು ಬಯಸ್ತಿದ್ದೇವೆ, ಆದರೆ ಎಷ್ಟೋ ಆಟಂಕ ಬರ್ತೀವೆ ಅನ್ನಬಹುದು. ದೇವರ ಚಿತ್ತದ ಪ್ರಕಾರ ಉದ್ಯೋಗ ಸಂಪಾದಿಸಲು ಪ್ರಯತ್ನಿಸ್ತಿದ್ದೇನೆ, ಆದರೆ ಎಷ್ಟೋ ಆಟಂಕ ಬರ್ತೀವಿ ಎಂದು ಹೇಳ್ತಿರಬಹುದು. ದೇವರ ಚಿತ್ತದ ಪ್ರಕಾರ ಒಂದು ಮನೆ, ಒಂದು ಹೊಲ ಕೊಂಡುಕೊಳ್ಳಲು ಪ್ರಯತ್ನಿಸ್ತಿದ್ದೇನೆ, ಆದರೆ ಎಷ್ಟೋ ಆಟಂಕ ಬರ್ತೀವಿ ಎಂದು ಹೇಳ್ತಿರಬಹುದು. ದೇವರ ಚಿತ್ತದ ಪ್ರಕಾರ ಸೇವೆ ಮಾಡಲು ಬಯಸ್ತಿದ್ದೇನೆ, ಆದರೆ ಎಷ್ಟೋ ಆಟಂಕ ಬರ್ತೀವಿ ಎಂದು ಹೇಳ್ತಿರಬಹುದು. ಆದರೆ ನೀವೇನ್ ಬ್ರದರ್, ದೇವರ ಚಿತ್ತದ ಪ್ರಕಾರ ನಾವು ಏನೇ ಪ್ರಾರಂಭಿಸುವುದಾದರೆ ಖಂಡಿತವಾಗಿ ಅದು ನೆರವೇರೇ ನೆರವೇರುತ್ತೆ ಎಂದು ಹೇಳ್ತಾ ಇದ್ದೀರಿ, ಆದರೆ ನನ್ನ ಜೀವಿತದಲ್ಲಿ ಆಟಂಕ ಎದುರಾಗ್ತೀವಿ ಅಲ್ಲವೇ ಎಂದು ಪ್ರಶ್ನಿಸಬಹುದು. ದಯವಿಟ್ಟು ಕೇಳಿ, ಜೆರುಬ್ಬಾಬೆಲನು ಯೆರೂಸಲೇಮಿಗೆ ಬಂದು ಆತ್ಮೀಕವಾಗಿರುವಂತಹ ಕಾರ್ಯಕ್ಕೆ ಕೈ ಹಾಕುತ್ತಾನೆ, ಅಂದರೆ ಯಜ್ಞವೇದಿ ನಿರ್ಮಿಸುವುದರಲ್ಲಿ ಕೈ ಹಾಕುತ್ತಾನೆ. ಮತ್ತೊಮ್ಮೆ ಅದನ್ನು ಓದುತ್ತೇನೆ ನೋಡಿ. ಇಸ್ರಾಯೇಲ್ ದೇವರ ಯಜ್ಞವೇದಿಯನ್ನು ತಿರುಗಿ ಕಟ್ಟಿದರು. ಅವರು ಸುತ್ತಣ ಪ್ರಾಂತ್ಯಗಳ ಜನರಿಗೆ ಹೆದರಿಕೊಂಡದ್ದರಿಂದ ಆ ಯಜ್ಞವೇದಿಯನ್ನು ಅದರ ಸ್ಥಳದಲ್ಲಿಯೇ ಕಟ್ಟಿ ಅದರ ಮೇಲೆ ಉದಯಕಾಲದಲ್ಲಿಯೂ ಸಾಯಂಕಾಲದಲ್ಲಿಯೂ ಯೆಹೋವನಿಗೆ ಸರ್ವಾಂಗ ಹೋಮಗಳನ್ನು ಅರ್ಪಿಸಿದರು. ಮೊದಲನೇದಾಗಿ ಯಾರಿಗೆ ಅವರು ಸ್ಥಾನ ಕೊಡ್ತಾರೆ? ದೇವರಿಗೆ ಸ್ಥಾನ ಕೊಡ್ತಾರೆ. ಮೊದಲನೇದಾಗಿ ಏನ್ ಮಾಡ್ತಾರೆ ಅವರು? ದೇವರ ಸನ್ನಿಧಿಯಲ್ಲಿ ದೇವರು ನೇಮಿಸಿರುವಂತಹ ಸರ್ವಾಂಗ ಹೋಮಗಳನ್ನು ಅವರು ಅರ್ಪಿಸಲು ಆರಂಭಿಸುತ್ತಾರೆ. ಆ ನಂತರ ನೀವು ನೋಡುವುದಾದರೆ, ಇದಲ್ಲದೆ ಶಾಸ್ತ್ರದಲ್ಲಿ ಬರೆದಿರುವಂತೆ ಪರ್ಣಶಾಲೆಗಳ ಜಾತ್ರೆಯನ್ನು ಆಚರಿಸಿ ದಿನಕ್ಕೆ ಇಷ್ಟಿಷ್ಟೆಂಬ ವಿಧಿಗನುಸಾರವಾಗಿ ಪ್ರತಿದಿನವೂ ಸರ್ವಾಂಗ ಹೋಮಗಳನ್ನು ಅರ್ಪಿಸಿದರು. ಅವರು ಮಾಡ್ತಿರೋದೇನೆಂದರೆ, ಅವರು ಆ ನೂತನ ದೇಶದಲ್ಲಿ, ಇಲ್ಲವೇ ದೇವರು ಅವರನ್ನು ಅಲ್ಲಿಗೆ ಕರೆತಂದು ಸ್ಥಾಪಿಸುತ್ತಿರುವಂತಹ ಯೆಹೂದ ದೇಶದಲ್ಲಿ, ಇಸ್ರಾಯೇಲ್ ದೇಶದಲ್ಲಿ ಅವರು ಮಾಡ್ತಿರೋದೇನೆಂದರೆ ಆತ್ಮಿಕ ಜೀವಿತವನ್ನು ಪ್ರಾರಂಭಿಸುತ್ತಾರೆ. ದೇವರು ಕೊಟ್ಟಂತಹ ಧರ್ಮಶಾಸ್ತ್ರದಲ್ಲಿ ಏನೆಲ್ಲ ದೇವರು ಹೇಳಿದರೋ ಅದನ್ನು ಆಚರಿಸಲು ಪ್ರಾರಂಭಿಸುತ್ತಾರೆ. ಅದಕ್ಕಾಗಿಯೇ ಜೆರುಬ್ಬಾಬೇಲನ ಜೀವಿತ ಆತ್ಮಿಕವಾಗಿತ್ತು. ಅವನು ಮಾಡುತ್ತಿರುವ ಕೆಲಸಗಳು ಆತ್ಮಿಕವಾಗಿದ್ದವು. ಅವನು ಮಾಡುತ್ತಿರುವ ಪ್ರಯತ್ನಗಳು ಆತ್ಮಿಕವಾಗಿದ್ದವು. ಅವನ ಪ್ರಾರಂಭದಲ್ಲಿ ಆತ್ಮಿಕತೆ ಇತ್ತು, ದೇವರಿಗೆ ಸ್ಥಾನವಿತ್ತು. ಅದನ್ನೇ ಹೇಳ್ತಿದ್ದೇನೆ, ನೀವೇನೇ ಸ್ಟಾರ್ಟ್ ಮಾಡಿದ್ರೂ ಕೂಡ ಅದನ್ನು ದೇವರೊಂದಿಗೆ ನೀವು ಪ್ರಾರಂಭಿಸುವಂತಹ ಪ್ರಯತ್ನ ಮಾಡಬೇಕೆಂದು ಪ್ರೋತ್ಸಾಹಿಸುತ್ತೇನೆ. ಬನ್ನಿ ಎಲ್ಲರೂ ಸೇರಿ ಈ ಸಮಯದಲ್ಲಿ ಪ್ರಾರ್ಥಿಸೋಣ.
ಪರಿಶುದ್ಧ ದೇವರೇ, ಶ್ರೇಷ್ಠವಾದ ಸಂದೇಶದ ಮುಖಾಂತರ ಪ್ರತಿಯೊಬ್ಬರೊಂದಿಗೆ ಮಾತಾಡಿದ್ದಕ್ಕಾಗಿ ವಂದನೆಗಳು ದೇವರೇ. ಜೆರುಬ್ಬಾಬೆಲನು ತನ್ನ ಕೆಲಸವನ್ನು ಯಜ್ಞವೇದಿ ನಿರ್ಮಿಸುವುದರ ಮೂಲಕ, ಅಂದರೆ ನಿಮ್ಮೊಂದಿಗೆ ಪ್ರಾರಂಭಿಸುತ್ತಾನೆ. ಆತಂಕ ಬಂದರೂ ಕೂಡ ಆ ಕೆಲಸವನ್ನು ನೀವು ಮುಂದುವರಿಸಿದ್ರಿ, ಕೊನೆಗಾಣಿಸಿದ್ರಿ. ಹಾಗೆಯೇ ನಮ್ಮ ಜೀವಿತದಲ್ಲಿ ಕೂಡ ನಿಮ್ಮೊಂದಿಗೆ ನಮ್ಮ ದಿನವನ್ನು, ನಮ್ಮ ಉದ್ಯೋಗವನ್ನು, ನಮ್ಮ ವ್ಯಾಪಾರವನ್ನು, ನಮ್ಮ ಪರಿಚರ್ಯವನ್ನು, ಪ್ರತಿ ಪ್ರಯತ್ನವನ್ನು ನಿಮ್ಮೊಂದಿಗೆ ಪ್ರಾರಂಭಿಸುವುದರ ಮುಖಾಂತರ ದೇವರ ದೊಡ್ಡ ಜಯವನ್ನು ನಮ್ಮ ಜೀವಿತದಲ್ಲಿ ನಾವು ಅಂದುಕೊಂಡದ್ದನ್ನು ಸಾಧಿಸುವುದಕ್ಕಾಗಿ ಶಕ್ತಿಯನ್ನು, ಕೃಪೆಯನ್ನು ದಯಪಾಲಿಸಿರಿ. ನಿಮಗೆ ಮಹಿಮೆ, ಘನತೆ, ಪ್ರಭಾವಗಳನ್ನು ಸಲ್ಲಿಸುತ್ತಾ ಯೇಸುವಿನ ನಾಮದಲ್ಲಿ ಬೇಡಿ ಹೊಂದಿದ್ದೇವೆ ತಂದೆಯೇ, ಆಮೇನ್.